BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಸೋತ ಜೀವಗಳು, ಖಾಲಿ ತಟ್ಟೆ ಖಾಲಿ ಹೊಟ್ಟೆ ಹಸಿದ ಆಸೆಗಳು, ಅಮ್ಮ ತಾಯಿ ಕೂಗಿ ಕೂಗಿ ದಣಿದ ಜೀವಗಳು. ಭಾರತ್ ಮಾತಾ ಕಿ. ಇಲ್ಲ, ಇದು ನಾಟಕದ ಹಾಡು. ಹಾ, ಮೇಜರ್. ಸಾಮಾನ್ಯ ನಾಟಕ. ಈಗ ನಾಟಕದಾಗ ಸ್ವಲ್ಪ ಬದಲಾವಣೆ ಆಗ್ತಿದೆ. ಮುಂಚೆ ಪೂರ್ತಿ ಕಮ್ಯುನಿಸ್ಟ್ರು ಬಿಟ್ರೆ ಬೇರೆ ಯಾರು ನಾಟಕನೇ ಮಾಡ್ತಿರ್ಲಿಲ್ಲ. ಇದು ನಮ್ದು ಗೌರಿಶಂಕರ್ ಅವ್ರ ಹಾಡು.
ಈ ಜನರ ನಡುವೆ ನಾನು ಹೇಗೆ ಬಾಳಲಿ?
ಅಳುವುದೋ ನಗುವುದೋ.
ಮೂಡ ಜಮೀನು, ಮೂಡ ಜಮೀನು
ನೀವು ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಸಾಕು.
ಒಂದು ಪಿಕ್ಚರ್ ಸಾಂಗ್.
ಅಂಗಲದಲ್ಲಿ
ಅಣ್ಣ.
ಮೋಹವ ತೋರಿದವಳ ಪರಸಂಗ ಐತೆ,
ಪರಸಂಗ ಐತೆ.
ಮೋಹವ ತೋರಿದವಳ ಪರಸಂಗ ಐತೆ.
ಮೂಕನಾಗಬೇಕು ಮೂಡದಲ್ಲಿ ಜಾಕ್ಯಾಗಿರಬೇಕು, ಮೂಕನಾಗಬೇಕು, ಜಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡೆ ಅಧ್ಯಕ್ಷರೇ ಕಾಯಿಸಲಾಗದೆ ಲೋಕದ ಗೊಡವಿ ನಮಗ್ಯಾಕೆ ಮೂಕನಾಗಬೇಕು, ಮೂಡದಲ್ಲಿ ಜಾಕ್ಯಾಗಿರಬೇಕು.
ಅಡಗಿಯ ಮನಿಯಾಗ ಮಡದಿಯ ಸುಳಿವಿಲ್ಲ, ಅಡಗಿ ಬಾಯಿಗ ರುಚಿಯಿಲ್ಲ. ಅಡಗಿಯ ಮನೆಯಾಗ ಮಡದಿಯ ಸುಳಿವಿಲ್ಲ, ಅಡಗಿಯ ಮನೆಯಾಗ ಅಡಿಗೆ ತಿಳಿದಿಲ್ಲ, ಅಡ್ಗಿ ಬಾಯಿಗ ರೊಟ್ಟಿ, ಅಡ್ಗಿ ಬಾಯಿಗ ರೊಟ್ಟಿ ಇಲ್ಲ ಹಡೆದವ ಮಡದಿ ತವರಿಗೆ ಹೋಗ್ಯಾಳೆ. ಎಂದು ಬರ್ತೀನಿ ನನ್ನ ಅಂದಾದ ಗೆಣೆಕಾರ, ಎಂದು ಬರ್ತೀನಿ ನನ್ನ ಅಂದಾದ ಗೆಣೆಕಾರ, ಕುಮಾಲು ಎಲ್ಲ ಪರಿಮಾಳ, ಕುಮಾಲು ಎಲ್ಲ ಪರಿಮಾಳ ಹಡೆದವ ಮಡದಿ ತವರಿಗೆ ಹೋಗ್ಯಾಳೆ.
ಏ ಬಿಡ್ರ ಮಲ್ಗಾರ್ರಿ.
ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಲೈವ್ ಕೊಡ್ತಾ ಇದೀಯಾ? ನನ್ನ ತೋರ್ಸು ಸ್ವಲ್ಪ.
ಎಲ್ಲರಿಗೂ ತಗೋಬೇಕಾ?
ರಾಮೂರ್ ತಂಡ ಸ್ಟಾರ್ಟ್ ಮಾಡ್ತಿಲ್ಲ ಆಡಕ್ಕೆ.
ಒಳ್ಳೆ ಸಾಂಗ್ ಹಾಕಿರೋಣ ಕೇಳ್ರಿ. ಒಳ್ಳೆ ಸಾಂಗ್ ಹಾಕಿರೋಣ.
ನೀ ಹೇಳಿ ಅಲ್ರಿ. ರಾಮ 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 ಸೀತಾ ರಾಮ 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 ರಾಮ.
ಅವರು ನಿದ್ದೆ ಮಾಡ್ತಾರೆ.
ಹಾಡಾಡ್ರಪ್ಪ, ಇದು ಬೊಂಬೆ ಬೊಂಬೆ ಹೇಳುತ್ತೈತೆ, ಬೊಂಬೆ ಹೇಳುತ್ತೈತೆ ಹಾಡು.
ಮತ್ತೆ ಹೇಳ್ತೈತೆ ನೀನೇ ರಾಜಕುಮಾರ.